ಹಲೋ, ಹಾಂ ಮಾವ, ನಾವು ಆರಾಮ್, ನೀವು ಆರಾಮೇ?
ಈ ಕಡೆ ಒಂದಿಟ್ಟು ಹೊಡ್ಕೊಂಡ್ಬಿಡು.
ಹಾಂ ಆರಾಮ. ಅಪ್ಪನ ಕಡೆ ಕೊಡ್ತೇನೆ ನೋಡಿ ಇಲ್ಲಿ. ಇದು ಮಾವ ಫೋನ್ ಹಚ್ಚನಪ್ಪ,
ಎದಕ್ಕಂತಲೇ?
ನೀವು ಕೇಳ್ರಿ.
ಹಲೋ,
ಹಲೋ ಮಾವ,
ಹಾಂ,
ರಾಖಿ ಕಟ್ಟಾಕ ಅಕ್ಕನ್ ಕಳ್ಸ.
ಇಲ್ಲಿ ಕೊಡ್ತಾರ ನೋಡಿ, ನಿಮ್ಮ ಅಕ್ಕನ ಕೂಟಾಗೆ ಮಾತಾಡು. ತೋ ಹಿಡೀಲೆ, ನಿಮ್ಮ ತಮ್ಮ ಫೋನ್ ಹಚ್ಚ ನೋಡಿ.
ಹಲೋ ಹೇಳಪ್ಪ.
ಹಲೋ ಅಕ್ಕ, ರಾಖಿ ಕಟ್ಟಾಕ ಬಾ ಅಕ್ಕ, ಮತ್ತೆ ಹಬ್ಬ ಬಂತ.
ರಾಖಿ ಕಟ್ಟಕಪ್ಪ ಮನ್ಯಾಗ ಭಾಳ ಕೆಲಸ ಅದ ಬಿಡು.
ಹ್ಞೂ ಅಕ್ಕ. ಏ ಮತ್ತೆ ವರ್ಷಕ್ಕೆ ಒಮ್ಮೆ ಬರೋದಕ್ಕ ಹಬ್ಬ, ಏನ್ ದಿನ ಬಾ ಅಂತೇವ್ ನಿನಗ?
ಅಲ್ಲಪ್ಪ, ನೀವ ಬಂದ್ ಬಿಡ್ರಿ, ಬಂದ್ ಕಟ್ಟಿಸ್ಕೊಂಡು ಹೋಗ್ರಿ, ನನಗ್ ಬರಕ್ ಆಗಂಗಿಲ್ಲ ಈಗ.
ಏ ಇಲ್ಲಿ ನಮ್ಮ ಕಡೆ ಬಂದ್ ಕಟ್ಟಿದ್ದೆ ಅಂದ್ರೆ ಬಂಗಾರ ಚೈನ್ ಹಾಕ್ಸಾರ ಇದ್ವಿ, ಮತ್ತೆ ನಾವು ಬರೋಣ ಅಲ್ಲಿಗೆ.
ಹಾ ಹೌದಾ?
ನಾವು ಬರ್ತೇವೆ, ಬರಾತೇವೆ.
ಇಲ್ ತೋಪ, ನಾವು ಬರ್ತೀವಿ ತಗೋ.
ಬ್ಯಾಡ ತೋಕ, ಬರಾತೇನೆ ತೋಕ.
ಇಲ್ ತೋಪ, ನಿಮ್ಮ ಮಾವ ನಾನ್ ಸೇರ್ ಬರ್ತೀವಿ.
ಇಲ್ಲಕ್ಕ ಬರಾತೇನೆ ಬರಾತೇನೆ, ಗಾಡಿ ಹತ್ತೇನೆ ಬಂದೆ ಅಕ್ಕ, ಅಲ್ಲೇ ಬರಾತೇನೆ.
ಅಯ್ಯ, ನಾವು ಬರ್ತಿದ್ವಲ್ಲಪ್ಪ.
ಇಲ್ಲಕ್ಕ ಬಂದ್ ನೋಡಕ್ಕ ಬಂದೆ.
ಏಯ್ ನಾ ಮಾತಾಡೋದನ್ನ ಕೊಡುದು.
ಏನಂತ
ಇಂಥ ಚಾನ್ಸ್ ಮಿಸ್ ಮಾಡ್ಕೊಂಡೆ ನಾ.
ಯಾಕ?
ನಮ್ಮಣ್ಣ ನಾನ ಹೋಗಿ ರಾಖಿ ಕಟ್ಟಿದ್ನಂದ್ರ ಬಂಗಾರ ಕೊಡ್ತಿದ್ನಂತ.
ಆ ಸುಳ್ಳು ಹೇಳಾಕತ್ತಾನ ನಾವು, ಆಮೇಲೆ ಬಂಗಾರ ಕೊಡ್ಬೇಕ. ಗೌಂಡಿ ಹೊರಗೆ ಅಡ್ಡಾಡ್ತಾನ, ಅತ್ತಾಗೊಮ್ಮೆ ಇತ್ತಾಗೊಮ್ಮೆ, ಯಾರು ಕಳ್ಕೊಳ್ಳಿಲ್ಲ ಅವನ್ನ ಮೊನ್ನೆ.
ಏ ಇಲ್ರಿ, ಬಂಗಾರ ಚೈನ್ ಹಾಕ್ತಿದ್ನಕ್ಕ ಅಂತ ಅಂದ್ರು.
ಹಂಗ ಅಂತಾನ, ಆಮೇಲೆ ಹಾಕಕ್ ಹೋಗ್ಬೇಕ.
ಯಪ್ಪ ಯಪ್ಪ,
ನಿನ್ ನಿಂದೇನ
ನಮ್ಮ ದೋಸ್ತರೆಲ್ಲ ಕಡೆ ಫೋನ್ ಐತಿ, ನನಗೊಂದು ಫೋನ್ ಕೊಡ್ಸಲ್ಲ.
ನಿನ್ ತಲೆ ಹೊಡಿತೀನಿ ನೀನು, ಸುಮ್ಮ ಸಾಲಿ ಕಲಿಯೋದಷ್ಟು ಮಾಡಿ ನೀನು.
ಮತ್ತು ನಾ ಊಟನೂ ಮಾಡಲ್ಲ, ಎಲ್ಲ ಬಿಡ್ತೀನಿ ನೋಡಿ. ಮತ್ತು
ಬಿಟ್ರು ಬಿಟ್ಟು ನನಗೇನು ಆಗುದೈತಿಲೇ, ಹೋಗ ಸುಮ್ಮನೆ.
ಕೊಡ್ಸಪ್ಪ, ಸಣ್ಣ ರೇಟಿಂದ ಕೊಡ್ಸ, ನನಗೇನು ದೊಡ್ಡದು ಬೇಡ, ಕೊಡ್ಸಪ್ಪ.
ಏ ಇಲ್ಲ, ಏ ಈಗ ಆಗಂಗಿಲ್ಲ ಹೋಗಿ ಸುಮ್ಮನೆ, ಆಗಂಗಿಲ್ಲ ಹೋಗ್ಲಿ, ಕಿರಿಕಿರಿ ಮಾಡ್ಬೇಡ ಒಳಗಡೆ.
ಸಣ್ಣದೊಂದ್ ಫೋನ್ ಕೇಳತ್ತನ್ ಕೊಡಸ್ರಲ್ಲ.
ಯಾವ್ದಾರ ಜಾತ್ರೆ ಬರಲಿ ಈ ಸಲ, ಜಾತ್ರೆಯಾಗ ಒಂದು ಫೋನ್ ಕೊಡ್ಸುನು ಅಂತ ಮೂವತ್ತು ರೂಪಾಯ್ದು. ಮತ್ತು ಸಣ್ಣ ಫೋನ್ ಅಂದ್ರೆ ಮತ್ತೆ ಅಂಥವು ಬರ್ತಾವೆ, ಮತ್ತೆ ಎಂಥವು ಬರ್ತಾವೆ?
ಕೇಳ್ರಿ ಅವನಿಗೆ ಎಂತ ಫೋನ್ ಬೇಕಂತ ಹೇಳಿ.
ಎಂಥದ್ದು ಬೇಕಪ್ಪ ನಿನಗೆ?
ಅಪ್ಪ, ಸಣ್ಣ ರೇಟಿಂದ ಐಫೋನ್ ಸಿಕ್ಸ್ಟೀನ್ ಪ್ರೋ ಮ್ಯಾಕ್ಸ್,
ಎಷ್ಟು ಅದಕ್ಕೆ?
ಅದು ಬರೀ ಒಂದೂವರೆ ಲಕ್ಷ ಕೊಡ್ಸಪ್ಪ. ಹಿಂಗ್ಯಾಕೆ ಮಾಡ್ತೀವಿ?
ಹೋಗ್ಲಿ ಹೋಗ, ಯಾರನ್ನ ಮನಿ ಮಠ ಮಾರಿ.
ಕಿಡ್ನಿ ಮಾರ್ಬಪ್ಪ, ಏನಾಕೈತಿ?
ಹ್ಞೂ
ಮಗನ ಸಂಬಂಧ ಒಂದು ಕಿಡ್ನಿ ಮಾರಿದ್ರೆ ಏನಾಗಲ್ಲ.
ಕೇಳಿದ್ದೇನ ಅವನ್ನ,
ಏನಂತ ಒಂದು
ಫೋನ್ ಬೇಕಂತ ಒಂದೂವರೆ ಲಕ್ಷ ರೂಪಾಯಿ ಅಂತ ಕಿಡ್ನಿ ಮಾರಿ ಕೊಡಿಸ್ಬೇಕಂತ ನೋಡು ಅವಂಗ. ಹೆಂಗೆ ಮಾಡ್ತೀನಿ ನೋಡು.
ನೀ ನನ್ ತಂಟಕ್ ಮಾತ್ರ ಬರಾಕೋಬೇಡ. ನನ್ ಕಿಡ್ನಿ ಸಣ್ಣ ಸಣ್ಣದು, ಬರೀ ಇಪ್ಪತ್ ಸಾವಿರ ಬೆಲೆ ಬಾಳ್ಬೋದು ಅಷ್ಟೇ.
ಅಂದ್ ನನ್ನ ಹೋದ್ರು ಹೋಗ್ಲಿ,
ತಂದೆ ಮಗ ಏನ್ರ ಮಾಡ್ಕೋರಿ,
ಏನಿಲ್ಲ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಫೋನ್ ಬೇಕಂತಂದ್ರೆ ಕೊಡಸು, ಬ್ಯಾಡ ಅಂತಂದ್ರೆ ಬಿಡು ಅನ್ನ.
ನಿನ್ ಮರ್ಜಿ ಅದು. ಇಪ್ಪತ್ ಸಾವಿರದ ಕೊಡಿಸ್ತೇ, ಒಂದ್ ಲಕ್ಷದ ಕೊಡಿಸ್ತೇ, ನನಗ್ ಗೊತ್ತಿಲ್ಲ.
ಹೇಳವಂಗ ಚಂದ ಒಂದ್ ಸ್ವಲ್ಪ ತಿಳಿಸಿ ಹೇಳವಂಗ ಇಪ್ಪತ್ತು ಸಾವಿರ.
ಮಗ ಕೇಳತೈತಿ ಫೋನ್, ಬರೀ ಒಂದೂವರೆ ಲಕ್ಷದ್ದು ಕೊಡಸು.
ಏ ಹೋಗ್, ಭಾಳ ಮಾಡಿ ಇಪ್ಪತ್ತು ಸಾವಿರ ರೂಪಾಯಿ ಬೇಕಂದ್ರೆ ತಗೋ ಅನ್ನ, ಬ್ಯಾಡ ಅಂದ್ರೆ ಬಿಡೋಣ ಅದ್ನು.
ಅಲ್ಲ ಮತ್ತ ಆಡೋ ಹುಡುಗದು ಫೋನ್ ಬೇಕದಕ್ಕ.
ಆಡೋ ಹುಡುಗ ಫೋನ್ ಎದಕ್ ಬೇಕ? ಸಾಲಿ ಪಾಲಿ ಕರಿತಾನಂತ ಇಲ್ಲ ಅಂತವ ಬರೀ.
ಸಾಲಿಗ ದೋಸ್ತರ ಜೊತೆ ಅಡ್ಡಾಡ್ತಾನ ಅವನು, ಬ್ಯಾಡ ಫೋನ್ ಅವಂಗು.
ಏ ಯಾ ದೋಸ್ತ್ರ ಉಡಾಳ ಸುಳ ಮಕ್ಳು ಕುಟಾಗ ಅಡ್ಡಾಡ್ತಾನ ಖಾಲಿ ಪಿಲಿ.
ಇಲ್ಲ ಎಲ್ಲಾರ್ ಕಡೆನೂ ಅವ ಫೋನ್ ಅದಾವ, ಅದಕ್ಕ ಅದ ಬೇಡಾಕತೈತಿ. ಅವ ಏನ್ ಬಾಳ ಇಲ್ಲ ಮರಯ್ಯ, ಒಂದೂವರೆ ಲಕ್ಷದ್ದು ಕೊಡಿಸ್ಬಿಡು ಸುಮ್ಮ.
ಆಗಂಗಲ್ಲ. ಈಗ ಮೊದ್ಲ ನಮಗ್ ದಂಧೆ ಇಲ್ಲ, ದುಡಿಮಿಲ್ಲ, ಏನಿಲ್ಲ, ನಾವ್ ಹಂಗ ಕುಂದ್ರದಾಗೈತಿ. ಗಳೆ ಪಳೆ ಯಾವ ಎಲ್ಲ ಹೊಲ ಬಡ್ಡ್ಯಾಗ ಮಾಡಿ ನಮಗ್ ಏನು ಉಣ್ಣೋದು ಉಣ್ಣಾಕತ್ತೀವಿ. ರೈತರ ಮಕ್ಕಳಾಗಿ ಹೆಂಗಿರ್ಬೇಕು? ಐಫೋನ್ ಕೇಳಿದ್ರೆ ಏನು ಐತಿನ ಇಲ್ಲ ಅದಕ್ಕೆ ತೀರ.
ರೈತರ ಮಕ್ಕಳ ಕೈಯಾಗ ಐಫೋನ್ ಇದ್ರ ಇನ್ನೂ ಹವಾ ಆಕತಿ, ಕೊಡಸ. ನಾನು ನೋಡಿ ಇಂತಾರ ಮಗನ ಕೈಯಾಗ ಇಂತಾರ ಫೋನ್ ಐತಂತಂದು ನಿಂದ ಹವಾ ಆಕತಿ, ಕೊಡಿಸ್ಬಿಡು.
ನನ್ನ ಹವಾ ನನ್ನ ಹವದ ಬಗ್ಗೆ ಏನ್ ಕೇಳ್ತೀನಿ ನೀನು? ಮೊನ್ನೆ ಚಾದ ಅಂಗಡಿಯಾಗ ನೋಡ್ಬೇಕು, ಒಳಗ್ ಹೋಗಿ ಒಂದು ಹವಾ ಬಿಟ್ಟು ನೋಡು, ಚಾದ ಅಂಗಡಿಯನ್ನು ಉಷ್ಟ್ರು ಹೊರಗ
ಥೋ ಥೋ ಥೋ, ಎಂತ ಓದಿ ಮರ್ರೇನಿ.
ಹವಾನ ಹಂಗ. ಮತ್ ನಮ್ಮವ್ವ ಏನ್ ಹಗರ ಮಾಡ್ಯಾಳಿಕೆ ನಮ್ಮನ್ನ.
ಏ ನಮ್ಮ ಮಾವ ಇಲ್ಲಿ ಕೂತ ನೋಡಿ
ಬರ್ರಿ, ಈಗ ಬಂದ್ರಿನ?
ಮಾರ.
ಇರ್ಲಿ ಬಿಡ, ಇರ್ಲಿ.
ಇಲ್ಲಾಡ್ರಿ ಕಾಲ ಜಗಾತಿತ್ತು, ಅದಕ್ಕೆ ಫ್ಯಾನ್ ಮೇಲೆ ಐತಿ. ಅಕ್ಕ
ಇವ್ರು ಎಷ್ಟು ಉಡಾಳಾಗ್ಯಾರ ಇವ್ರು. ಬರ್ಲಿ.
ಯಾಕಿಲ್ಲದಳ ಬರೀ ಅಕ್ಕ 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 ಆರಾಮ ಅಕ್ಕ?
ಯಪ್ಪ ಬಂದ್ರೆ ಆಡನ್ ಬರ್ರಿ.
ಹಾ ಅಕ್ಕ, ಹತ್ತಿ ಕಟ್ಟಿಗೆ ಬತ್ತಿ ಕಟ್ಟಿಗೆ ಆಡಂಬ ಅಕ್ಕ. ಎಷ್ಟು ದಿನ ಆತಕ್ಕ ನೀ ಏನಕ್ಕ ಬಾ ಅಕ್ಕ ಆಡಕ್ಕ ಇಲ್ಲಿ?
ಸಣ್ಣರಿದ್ದಾಗ ಆಡ್ತಿದ್ವಿಲ್ ನಾವು.
ಹಾ ಅಕ್ಕ, ನೀ ಐದು ಸಲ ಸೋತೀನಿ, ನಾ ಮೂರು ಸಲ ಸೋತೇನೆ.
ಅಯ್ಯ ಆತಪ್ಪ, ಈಗ ಆಡನ್ರಿ.
ಹಾ ಅಕ್ಕ, ಹಾ ಅಕ್ಕ, ಹಾ ಅಕ್ಕ, ತಟ್ ಹಾ
ಅದು ಕೈ ಇಡು. ಹಾ, ಹತ್ತಿ ಕಟ್ಗಿ ಬಿತ್ತಿ ಕಟ್ಗಿ ಬಾಣೋರ್ ಬಸಪ್ನೋರ್ ಕೈ ಕೈ ಜೂಳ್ಗೈ ಪಂಚಮ್ ತಗಡಂ ನೆಲ್ಲಿ ಕಟ್ಟಿ.
ನಾ ಬೋಲ್ ಅಲ್ಲಕ್ಕ.
ಅಲ್ಲೋ ಸೂಜ್ ಬೇಕಾ ದಾರ್ ಬೇಕಾ?
ಹಾ ಸೂಜಿ
ಸೂಜ್ ಬೇಕಾ? ಹಾ,
ನೀ ಬೋಳೆ ಅಂತ
ಬೋಳಿ ಅಣ್ಣ.
ಬೋಳಿ ಅಲ್ಲ ಪಾಟ್ ಇದೆ.
ಹಾ, ನಂಗ ಸೂಜಿ.
ಸೂಜ್ ಬೇಕಾ ದಾರ್ ಬೇಕು ನಿಂಗ? ಸೂಜ್ ಬೇಕಾ?
ಹ್ಮ್ ಹ್ಮ್
ಅಳಬಾರ್ದು ನೀ ಮತ್ತ.
ಏನು ಬೇ ಏನೇನು ಹುಚ್ಚುಚ್ಚರ್ಗತೆ ಹತ್ತಿ ಕಟ್ಟಿಗೆ ಬಿತ್ತಿ ಕಟ್ಟಿಗೆ ಅಂತ ಆಡತ್ತಿರಲ್ಲ, ಆ ಕಾಲದಾಗ ನಿಮ್ಗೇನು ಗ್ಯಾಸ್ ಇದ್ದಿದ್ದಿಲ್ಲೇನ?
ಯಾಕ ನಿನ್ ಮಗ ನೀವ?
ಹ್ಞೂನಪ್ಪ ನನ್ ಮಗನ.
ಅಯ್ಯೋ ದೊಡ್ಡ ಬಿಡು, ಸಣ್ಣ ಇದ್ದಾಗ ಗೊನ್ನಿ ಸೋಸ್ಕೊಂಡ್ ಬರ್ತಿದ್ದಲ್ಲಿ.
ಹ್ಮ್,
ಸುಮ್ಲ ಸೋಸ್ಕೊಂಡ್ ಅಡ್ಡಾಡ್ತಿದ್ದ.
ಹಾ ಅವನ ಇವ ಬಂದಾನ ಒಂದೊಂದ್ ರೂಪಾಯಿ ಕೇಳಿದ್ನಲ್ಲ, ಕೈ ಕಾಲು ಹೊಡ್ಕೊಂಡು ಮಮ್ಮ ಒಂದ್ ರೂಪಾಯಿ ಅಂತೇಳಿ ನೋಡಾಕ ನೋಡು ಅಪ್ಪಿ ಒಂದ್ ರೂಪಾಯಿ ಬಾ.
ಹಾ ಹಾ
ಏ ಒಂದು ರೂಪಾಯಿ ನೀನು ಇಟ್ಕೋರೋ, ನಂಗೆ ಒಂದು ಲಕ್ಷ ರೂಪಾಯಿ ಕೊಡು, ಐಫೋನ್ ತೊಗೋಬೇಕು.
ನಮ್ಮ ಕಡೆನ ಕೀಪ್ಯಾಡ್ ಅದಾವು.
ಹೇಳ್ಬಿಡು, ಮರ್ಯಾದೆ ಇಟ್ಕೋಬೇಕು ನಮ್ಮ ಮರ್ಯಾದೆ ಯಾಕ?
ನನ್ ಮಗ ಏನ್ರ ಹೆಣ್ಣುಡುಗಾಗಿದ್ನಂದ್ರ ನಿಮ್ಮಿಬ್ರಾಗ ಒಬ್ರಿಗೆ ಕೊಟ್ಟು ಮದ್ವಿ ಮಾಡ್ಬಿಡ್ತಿದ್ ನೋಡಪ್ಪ.
ಏನ್ ಮಾಡಕ್ ಬರ್ಲಕ್ಕ, ಏನ್ ಮಾಡಕ್ ಬರ್ಲ ಅದ ಇನ್ನೊಂದು ಟ್ರೈ ಮಾಡ್ಬೇಕು.
ಅಯ್ಯಪ್ಪ, ನಿಮ್ಮ ಮಾವನ್ ಕೈಗೆ ಏನ್ ನಿಂತೈತೆಪ್ಪ, ಸುದ್ದಿಲ್ಲ.
ಏನ್ ಮಾಡ ಏನಿಲ್ರಿ.
ಏ ಏನದ?
ಯಪ್ಪ ತಮ್ಮ, ಎದ್ದೇಳ್ರಿ ಕುಂದ್ರಿ, ರಾಖಿ ಕಟ್ತೇನೆ, ಬಡ ಬಡ ಕುಂದ್ರಿ.
ಹಾ ಬಾಕ. ಹ್ಞೂ ಅಕ್ಕ.
ಅಣ್ಣ ತಂಗಿಯರ ಈ ಬಂಧ ಜನುಮ ಜನುಮಗಳ ಅನುಬಂಧ.
ಯಾಕ ನೀ ಅವಾಗ ನಾಲ್ಕು ಮಂದಿ ಹುಡುಗರ್ಗೆ ಟ್ಯೂಷನ್ ತಗೊಂತಿದ್ಯಲ್ಲ, ಅವ್ರಿಗೆ ನಾಲ್ಕು ನಾಲ್ಕು ಮಂದಿ ಫೇಲ್ ಆಗ್ಬಿಟ್ರ.
ಹಾನಪ್ಪ. ಅಯ್ಯೋ, ಅವ್ರ ಅಭ್ಯಾಸ ಚಂದ ಮಾಡಿಲ್ಲ ಅನ್ಸತ್ತ ಅವ್ರು.
ಅದ್ರಾಗ ಒಬ್ಬ ಪೊಲೀಸ್ ಆಗ್ಯಾನ.
ಹಾ, ಒಬ್ಬನ ನಾ ಹೇಳಿದ್ ಮಾತ್ ಕೇಳ ನೋಡು, ಅಭ್ಯಾಸ ಚಂದ ಮಾಡ್ಯಾನ, ಪೊಲೀಸ್ ಆಗ್ಯಾನ ನಾವು. ತೋರಪ್ಪ
ಕಾಯಿಸ್ಕೋಕ ಅಕ್ಕ, ನಂಗೂ ಕಟ್ಟ.
ತಮ್ಮ, ಬರ್ತೀನಿ ತಡಿ ಒಂದ ನಿಮಿಷ.
ಹೌದಾ? ನಿನ್ಕಿಂತ ಸ್ಪೆಷಲ್ ಐತ್ಲೇ ನನಗೆ. ದೊಡ್ಡ ರಾಕಿ ಇರ್ಬೇಕು, ದೊಡ್ಡದಿರ್ಬೇಕು ರಾಕಿ ಅದು. ಹಾ ಪಿಡೆ ಚಲೋ ಅದಾವಿಲ್ಲ
ಹೇ ಚಲೋ ಐತಿ, ಸಣ್ಣದೈತಿ ಪಿಡಿ.
ನಮ್ಮ ಅಕ್ಕಕ್ಕೆ. ಈಗ ಬರ್ತಾಳಲ್ಲ, ಇನ್ಯಾರು ತೊಗೊಂತಾಳೆ? ಬಾ ಅಕ್ಕ, ಬರ್ಲೋ ನಮ್ಮಕ್ಕ.
ಅಣ್ಣ ತಂಗಿಯರ ಈ ಬಂಧ ಜನುಮ
ಅಕ್ಕ
ಬಂದ್ ನೋಡಪ್ಪ.
ಜನುಮಗಳ.
ತಗೋಪ್ಪ, ರಾಖಿ ಕಟ್ತೇನೆ.
ಅಕ್ಕ ಅವಂಗಾದ್ರೆ ಪೇಡೆ, ನನಗ ಸಕ್ಕರೆ ಅನಕ್ಕ.
ಅದ್ ಹಂಗಪ್ಪ, ಮತ್ ನೀ ಅವ ಐವತ್ತು ರೂಪಾಯಿ ಕೊಡತನ, ನೀ ಹತ್ತು ರೂಪಾಯಿ ಕೊಡತ್ತಿಲ್ಲ ಅದಕ್ಕ.
ಮತ್ತ ಅಕ್ಕ ದೊಡ್ಡ ತರಕ ತಳ ಅಂದ್ಯಲ್ಲ ಆಗಲ್ಲಿ, ಮತ್ತ ಇದ ದೊಡ್ಡದ್ ನಿನಗ.
ತಗಪ್ಪ.
ಸಕ್ಕರೆ ನಮ್ಮ ಮನ್ಯಾಗ ಐತಲ್ಲ ಅಕ್ಕ,
ನಮ್ಮ ಮನ್ಯಾಗ ಸ್ವೀಟ್ ಭಾಳ ಐತಿ.
ನಮ್ಮ ಮನ್ಯಾಗ ಹಿಂಗ ಐತಕ್ಕ ಸಕ್ಕರೆ.
ನಮ್ಮ ಮನ್ಯಾಗ ಸಕ್ರೆ ಭಾಳ ಸ್ವೀಟ್.
ಅಕ್ಕ ಕಾಲಕ್ಕ, ಅಕ್ಕ ಕಾಲ್ ಕೊಡಕ್ಕ ಅಕ್ಕ.
ಯಪ್ಪ, ಕಾಲ್ ಬೀಳೋದ್ ಬೇಡ. ಏ ಯಪ್ಪ ಬ್ಯಾಡ್ರ.
ಯಾಕಕ್ಕ ಅಕ್ಕ ಕಾಲ್ ಕೊಡಕ್ಕ?
ಏ ಯಪ್ಪ ಬ್ಯಾಡ, ಹೇಳದ್ ಕೇಳ್ರಿ ಇಲ್ಲ.
ಯಾಕಕ್ಕ ರಕ್ಷಾಬಂಧನಕ್ಕ ಇವತ್ತು ಕಾಲ್ ಬಿಡಕ?
ಹೋದ ವರ್ಷ ರಕ್ಷಾಬಂಧನಕ್ಕ ನನ್ ಕಾಲುಂಗ್ರನ ಹೋಗ್ಬಿಟ್ಟವ್, ಕಾಲ್ ಬೀಳ್ತಾರಂತ.
ಅದಕ್ಕ ಕಾಲ್ ಬಿತ್ತು
ಬೇಡಪ್ಪ ಯಪ್ಪ, ಒಳ್ಳೇದ
ಅಕ್ಕ ಅಕ್ಕ
ಕೈಯಾರ ಕೈಯಾರ ಕೊಡು.
ಬೇಡ. ಇಲ್ಲ ಬೇಡ ಬೇಡ. ಹಾ, ಕೈ ತಗೋ. ಮತ್ ಕೈಯನ್ನ ಉಂಗ್ರ ತಕೊಂಡೋಗಿರಿ.
ಏ
ಇಲ್ಲ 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 ಅಕ್ಕ ಬರೋಣ ಅಕ್ಕ, ಹತ್ತು ರೂಪಾಯಿ
ಆಯ್ತಾಳಪ್ಪ,
ಅಕ್ಕ ಹೋಗ್ಬರ್ದ ಅಕ್ಕ, ಆಶೀರ್ವಾದ
ಹೋಗ್ಬಿಡ್ ಹೋಗ್, ಆಶೀರ್ವಾದ.
ಹೋಗ್ಬರ್ರಪ್ಪ ಹೋಗ್ಬರ್ರಿ. ಏನು ತಿನ್ನಾಕ್ ಮಾಡ್ತಿದ್ದಲ್ಲಪ್ಪ?
ಅಕ್ಕ ಹೋಗ್ರ. ಏ ಇಲ್ಲ ಅಕ್ಕ, ನಡೀತ ಹೊಟ್ಟೆ ತುಂಬತಕ್ಕ ಮಾತಾಡಿ ಸಕ್ರಿ ಎಲ್ಲ ಹೊಟ್ಟೆ ತುಂಬತಕ್ಕ ಬರ್ತಾಕ.
ಹೊಟ್ ಹೊಟ್ ಆಯ್ತು.
ಹೋಗ್ಬರ್ರಪ್ಪ, ಹುಷಾರ್ ನೋಡ.
ಹೆಂಗ್ ಗೊತ್ತಾತ ನೋಡಿ, ಹೋಸಲ ತಗೊಂಡಿದ್ದು
ಐವತ್ತು ರೂಪಾಯಿ ಕೊಟ್ಟೈತಿ. ನೀ ಇದನ್ ನೋಡು, ಕೋಣಾಗೈತಿ. ಹತ್ತು ರೂಪಾಯಿ ಕೊಟ್ಟೈತಿ ನನಗೆ.
ಹೆಂಗ್ ಗೊತ್ತಾತನ ಅಕ್ಕಗ. ಮಾವ ಬರ್ತೇವೆ.
ಏ ನಿಂದ್ರಲೇ, ಎಷ್ಟು ಕೊಟ್ರಿ ನಿಮ್ಮ ಅಕ್ಕಗೆ ರಾಖಿ ಕಟ್ಟಿದ್ದಕ್ಕೆ?
ಯಾಕೆ ಮಾವ?
ನಾ ಐವತ್ತು ರೂಪಾಯಿ ಕೊಟ್ಟೇನಿ.
ನಾ ಹತ್ತು ರೂಪಾಯಿ ಕೊಟ್ಟಿನಿ
ಏ ಲೇ, ಅಷ್ಟು ರಾಖಿ ಕಟ್ಟ್ಯಾಳ, ನೀವೊಂದು ಲಕ್ಷ ನೀವೊಂದು ಲಕ್ಷ ಕೊಡೋದು ದೊಡ್ಡ ಆಗತ್ತೆ ನಮ್ಮ ಮಕ್ಳು ನಿಮ್ಗೆ.
ಮಾವ.
ಹಾಂ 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 ಹಾಂ
ನಮ್ದಿರೋ ನಾಲ್ಕು ಎಕರೆ ಹೊಲ, ನಾವು ಬರೀ ಮೂರ ಮಂದಿ, ನಾಲ್ಕು ಎಕರೆ ಹೊಲ, ಅದ್ರಾಗ ಎರಡು ಎಕರೆ ಹೊಲ ಮಾರಿ ನಮ್ಮ ಮಕ್ಕಳ ಮದುವೆ ಮಾಡೀನಿ.
ಮಾಡ್ರಿ, ಗೊತ್ತೈತಿ.
ಹಾ, ಮನೆ ಹಾಕ್ಸಕ್ ರೊಕ್ಕ ಕೊಟ್ಟೇವೆ, ಗಾಡಿ ರೊಕ್ಕ ಕೊಟ್ಟೇವೆ.
ಹಾಂ
ಇನ್ನು ಉಳಿದಿದ್ದ ಎರಡು ಎಕರೆದಾಗ ನಾವ್ ಒಂದ್ ಎಕರೆ ಒಂದ್ ಎಕರೆ ತಗೋಬೇಕು ಹೌದಲ್ಲ?
ಹಾಂ ಮತ್ತೆ ಹೌದು.
ಅದ್ರಾಗ ಮನೆ ಮನೆ ಕೇಸ್ ಹಾಕ್ಯಾಳ ಕೋರ್ಟ್ದಾಗ, ನಮಗೂ ಅರ್ಧ ಆಸ್ತಿ ಒಳಗ ಅರ್ಧ ಪಾಲ್ ಬೇಕಂತ ಹೇಳಿ. ಬಿಡ್ರಿ ಮಕ್ಕಳು ಎಲ್ಲಿ ತಿನ್ಬೇಕು?
ಅಲ್ಲಿ ಮುಂದಿನ ಸಲ ಬಂದಾಗ ಕೊಟ್ಟು ಹೋಗ್ಲಿ ಒಂದು ಲಕ್ಷ ರೂಪಾಯಿ ಹೇಳ್ತಾನ ಎಲ್ಲ ಈಗ ಆಕಿಗೆ.
ಯಪ್ಪ ಯಪ್ಪ.
ಏನ್ಲೇ?
ಮತ್ತು ಮತ್ತು ಕಿಡ್ನಿ ಮಾರೋ ವಿಚಾರ ಯಾವಾಗ ಮಾಡ್ತಿ?
ಹೇಳ ನೀನು ತಾಯಿ.